ತಪ್ಪಿದ ಹೆಣ್ಣಲ್ಲ, ಒಳ್ಳೆಯ ದಾರಿಯನ್ನೇ ಹುಡುಕಿಕೊಂಡು ಬಂದಿದ್ದೀಯ ಲೇ ಹೆಣ್ಣೆ. ನೀನು ಸ್ಕೆಚ್ ಹಾಕಿ ನಮ್ಮಂತ ಗಂಡಸರನ್ನು ಜವಾ ಮುಚ್ಚುವ ಹೆಣ್ಣು ಈ ಅಗ್ನಿವೀರನ ಮುಂದೆ ನಡೆಯುವುದಿಲ್ಲ ಕೂಸೆ.
ಕೂಸಲ್ಲ ಕಣಲೆ ಗೂಳೆ, ನಾನು ಮನಸ್ಸು ಮಾಡಿದ್ರೆ ಕೂಸತ್ ಕೊಡೋ ಪೀಸು. ಯಾಕ್ ಮರಿ, ಸರಿಯಾಗಿ ಡೈಲಾಗ್ ಮಾತಾಡೋದಕ್ಕೂ ಬರೋದಿಲ್ವಾ?
ಶಬಾಷ್! ಒಂಟಿ ಹೆಣ್ಣೆಂದು ಗೈ ಒಂಟಿ ಹೆಣ್ಣು ಎಂದು ಶಬ್ಬಾಷ್ ಗರತಿ, ಶಬ್ಬಾಷ್! ನಿನ್ನಂತ ಗೋಳಾಡುವ ಗಟ್ಟಿತನಕ್ಕೆ ಮೆಚ್ಚಬೇಕಾಗಿದ್ದೆ. ನಮ್ಮಂತ ಗಂಡಸರ ಮುಂದೆ ನಿಂತು ಜವಾಬ್ ಕೊಡುವ ನಿನ್ನ ಗಟ್ಟಿತನಕ್ಕೆ ಮೆಚ್ಚಬೇಕಾಗಿದ್ದೆ. ಯಾಕೆ ಲವ್ you figure? ಇಲ್ಲಿ ತನಕ ನಿನ್ನನ್ನು ಯಾವನ್ನು ಮುಟ್ಟಿಲ್ಲವೋ, ಟಚ್ ಮಾಡಿಲ್ಲವೋ?
ಲೇ ಬೋಲ್ಡು, ಕಣ್ಕೊಂಡವರೆಲ್ಲ ಕೈ ಹಾಕೋದಕ್ಕೆ ನನ್ನನ್ನೇನು ಮುನ್ಸಿಪಾಲ್ಟಿ ಗಟಾರದಲ್ಲಿ ನಿಂತಿರೋಳು ಅನ್ಕೊಂಡಿದೀಯ? ಅಥವಾ ಯಾವನೊಬ್ಬ ನಿಲ್ಸು ಅಂತ ಕೈ ಮಾಡಿದ ತಕ್ಷಣ ನಿಲ್ಸೋದಿಕ್ಕೆ ನಾನೇನು ಬೋಲ್ಡ್ ಇಲ್ದಿರೋ ಬಸ್ಸು ಅನ್ಕೊಂಡಿದೀಯ? ಮುಚ್ಕೊಂಡ್ ದಾರಿ ಬಿಡೋ.
ಏ ಎಣ್ಣೆ! ಅಷ್ಟೊಂದು ಅವಸರ ಏಕೆ ಮಾಡುತ್ತೀಯಾ? ಮುನ್ಸಿಪಾಲ್ಟಿಯ ಗಟಾರದ ಮೇಲೆ ನಿಂತುಕೊಂಡು ಗಲ್ಲಿ ತಿರುಗಿ ಗಸ್ತು ಹೊಡೆಯುವ ನಿನ್ನಂತ ಕೈ ಆಳಿಗಳನ್ನು ಸಾಕಷ್ಟು ಜನರನ್ನು ನೋಡಿಬಿಟ್ಟಿದ್ದಾನೆ ಈ ಅಗ್ನಿವೀರ. ಯಾರು ಇಲ್ಲದ ನಿಶ್ಚಲವಾದ ಜಾಗದಲ್ಲಿ ಒಬ್ಬಳೆ ಒಂಟಿಯಾಗಿ ನಿಂತಿದ್ದೀಯಾ. ಹೇಳ್ತೀಯಾ ನಿನ್ನ ರೇಟ್ ಎಷ್ಟು ಎಂದು?
ಶಭಾಷ್, ಮೆಚ್ಚಬೇಕು ಕಣೆ ಈ ನಿನ್ನ ಗಂಡಸ್ತನಕ್ಕೆ. ನನ್ನನ್ನ ಏನು ಅಂತ ತಿಳ್ಕೊಂಡಿದೀಯ? ಯಾವನಾದ್ರೂ ಒಬ್ಬ ಸಿಕ್ಕಿದ್ರೆ ಅವನ ಜೊತೆಯಲ್ಲಿ ರೇಟನ್ನ ಕುದುರಿಸ್ಕೊಂಡು ಲಾಡ್ಜಲ್ಲಿ ಹೋಗಿ ರೂಮ್ ಮಾಡೋ ಹೆಣ್ಣು ಅಂತ ಅನ್ಕೊಂಡಿದೀಯ? ಲೇ, ನಿನ್ನಂಥವನಿಗೋಸ್ಕರ ಎಂತ ಹೆಣ್ಮಕ್ಳು ಕಾಯ್ತಾರೆ ಗೊತ್ತಾ? ದಿನಕ್ಕೆ 10 ಸಲ ಫೇರ್ ಲವ್ಲಿ ಹಚ್ಕೊಂಡು 40 ವರ್ಷದ ಆಂಟಿರಾದ್ರೂ ಕೂಡ ಇದೀಗ ತಾನೇ ಹದಿಹರೆಯದ 16ರ ವಯಸ್ಸಿನಂತೆ ಗಂಟೆಗೆ ಒಂದೊಂದು ಜೊತೆ ಬಟ್ಟೆಯನ್ನ ಬದಲಾಯಿಸ್ಕೊಂಡು ನಿನ್ನಂಥವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಅಂಥವ್ರ ಹತ್ರ ಹೋಗಲೇ ಮೂರ್ಖ ಲೋಫರ್.
ಏ ಹೆಣ್ಣೆ! ಒಟ್ಟು ನಿಲ್ಲದ ನಿನ್ನಂತ ದಿಟ್ಟ ಬಾಲೆಯರಿಗೆ ಇವನು ಲೋಫರಾಗುತ್ತಾನೆ, ನಿಮ್ಮಂತವರನ್ನು ಪಾಪರು ಮಾಡುತ್ತಾನೆ. ಲೇ ಬಿಗುನಾಸ ಎಣ್ಣೆ, ನೀಟಾಗಿ ಬಟ್ಟೆ ಉಟ್ಟುಕೊಂಡು ಗರತಿ ಗೌರಮ್ಮನಂತ ಬೀದಿಯಲ್ಲಿ ನಡೆದುಕೊಂಡು ಹೋಗುವಂದು ಈ ಸಮಾಜದ ಜನರು ಹೇಳುತ್ತಿರುವಾಗ, ತೊಡೆ ಕಾಣುವ ಬಿಡಿಯನ್ನು ಹಾಕಿಕೊಂಡು ಬಂದು ನಮ್ಮಂತ ಗಂಡಸರ ಆಸೆಯನ್ನು ಕೆರಳಿಸಿ ಈಗ ನನಗೆ ನನಗೆ ಲೋಫರ್ ಎನ್ನುವೆಯ? ನೋಡುತ್ತೀಯಾ ಈ ಲೋಫರ್ನ ಬುದ್ಧಿವಂತಿಕೆಯನ್ನು?
ಲೇ, ನನ್ ತೊಡೆ ಕಾಣಿಸೋ ತರ ಬಟ್ಟೆ ಹಾಕೊಂಡಿರೋದು ನೀನ್ ನೋಡ್ಲಿ ಅಂತ ಅಲ್ಲ. ಇದು ನನ್ನ ಲೈಫ್ ಕಣೋ. ನನಗೆ ಇಷ್ಟ ಬಂದಂತೆ ನಾನು ಕೂಡ ಎಂಜಾಯ್ ಮಾಡ್ತೀನಿ. ಯಾಕೆ ಹೆಣ್ಮಕ್ಳು ತಮಗಿಷ್ಟ ಬಂದಂತೆ ಬಟ್ಟೆಗಳನ್ನ ಹಾಕೋಬಾರ್ದು? ಅದು ನಿಮ್ಮಂತ ಗಂಡಸರ ಅನುಮತಿಯನ್ನು ಪಡಿಬೇಕೇನು? ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ ಕೇಳಿ, ಈ ನಿನ್ನ ದುಡ್ಡಿನ ದುರಹಂಕಾರಕ್ಕೆಲ್ಲ ಬಗ್ಗೋ ಹೆಣ್ಣಲ್ಲ ಈ ಸೌಜನ್ಯ.
ಸೌಜನ್ಯ ಹೆಸರು ಸೌಜನ್ಯ, ಮಾಡುತ್ತಿರುವುದು ದೌರ್ಜನ್ಯ. ಲೇ ಹೆಣ್ಣೆ, ಇಲ್ಲಿ ತನಕ ಈ ಅಗ್ನಿವೀರ ಕಣ್ಣಿಟ್ಟ ಹೆಣ್ಣನ್ನು ಅನುಭವಿಸದೆ ಬಿಟ್ಟವನಲ್ಲ. ಇವನಿಗೆ ಬೇಕಾದುದನ್ನು ಬಯಸದೆ ಬಯಸದೆ ಬಿಡುವವನು ಅಲ್ಲ. ಲೇ ಹೆಣ್ಣೆ, ಏಕೆ ಸುಮ್ಮನೆ ಕಾಲಹರಣ ಮಾಡುತ್ತೀಯೋ? ಸುಮ್ಮನೆ ಈ ಅಗ್ನಿವೀರನ ಜೊತೆಗೆ ಒಂದು ಸ್ವಲ್ಪ ಹೊತ್ತು ರತಿ ಲೀಲಿ ಆಡಿ ಹೋಗಬಾರದೇನಲೇ ನನ್ನ ಬಂಗಾರದ ಚಿನ್ನ?
ಈ ನನ್ನ ಮಗ ನನ್ನ ಬಿಡಲ್ಲ ಅಂತ ಕಾಣುತ್ತೆ. ಹೇಗಾದ್ರೂ ಮಾಡಿ ಇವನಿಂದ ಪಾರಾಗ್ಬೇಕಲ್ಲ, ಏನ್ ಮಾಡ್ಲಿ?
ಏ ಸೌಜನ್ಯ, ಇದು ಈ ಅಗ್ನಿ ಏರಿಯಾ. ನಿನ್ನ ಸ್ಕೆಚ್ಚು ಇಲ್ಲಿ ನಡೆಯುವುದಿಲ್ಲ. ಸುಮ್ಮನೆ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಬಿಡೋಣ. ಏನಂತೀಯ ನನ್ನ ಚಂದುಳ್ಳಿ ಚೆಲುವೆ?